ಆತ ಜಗದೋದ್ಧಾರಕ, ಕೈಲಾಸವಾಸಿ. ನಾಡಿನೆಲ್ಲೆಡೆ ಪರಶಿವನ ಜಪ ತಪವೇ ನಡೀತಿದೆ. ಪರಮೇಶ್ವರನ ದೇಗುಲಗಲ್ ದೇಗುಲಗಳಲ್ಲಿ ವಿಶೇಷ ಪೂಜೆ ನಡೆದರೆ ಭಸ್ಮವನ್ನ ಹಣೆಗಿಟ್ಟು ಭಕ್ತರು ಪಾವನರಾದರು.
ಜಟಾಧರನಿಗೆ ಬಗೆ ಬಗೆ ಅಭಿಷೇಕ, ಗಂಗಾಧರನಿಗೆ ಹೂವಿನ ಅಲಂಕಾರ, ಮಲ್ಲಿಕಾರ್ಜುನನಿಗೆ ನೈವೇದ್ಯ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವನ ದೇಗುಲದಲ್ಲಿ ಭಕ್ತಿಯೇ ಮೇಳೈಸಿತು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಶಿವರಾತ್ರಿ ಆಚರಣೆ ವಿಶೇಷವಾಗಿತ್ತು. ಅರಮನೆಯ ತ್ರಿನೇಶ್ವರ ದೇಗುಲದಲ್ಲಿ ಶಿವಲಿಂಗಕ್ಕೆ ಚಿನ್ನದ ಮುಖವಾಡ ಧಾರಣೆ ಮಾಡಿದರು. ಜೆ ಚಾಮರಾಜೇಂದ್ರ ಒಡೆಯರ್ ಕಾಣಿಕೆ ರೂಪದಲ್ಲಿ ನೀಡಿರುವ ಚಿನ್ನದ ಮುಖವಾಡ, ಹರಕೆ ರೂಪದಲ್ಲಿ ನೀಡಿದ್ದ ಚಿನ್ನದ ಕೊಳಗವನ್ನಿಟ್ಟು ಶಿವರಾತ್ರಿ ಹಬ್ಬವನ್ನ ಆಚರಿಸಿದರು. ತ್ರಿನೇಶ್ವರ ದೇವಾಲಯಕ್ಕೆ ರಾಜವಂಶಸ್ಥ ಯದುವೀರ್ ದಂಪತಿಯು ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಇತ್ತ ಚಾಮರಾಜನಗರದ ಮಾಯ್ಕಾರ ಮಾದಪ್ಪನ ಸನ್ನಿಧಿಯಲ್ಲೂ ಶಿವರಾತ್ರಿ ಹಬ್ಬದ ಸಂಭ್ರಮ ಕಳೆಗಟ್ಟಿತು. ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಲಕ್ಷಾಂತರ ಭಕ್ತರು ದೇಗುಲಕ್ಕೆ ಆಗಮಿಸಿ ಮಾದಪ್ಪನ ದರ್ಶನ ಪಡೆದು ಪುನೀತರಾದರು. ಪುರಾಣ ಕ್ಷೇತ್ರ ಉತ್ತರ ಕನ್ನಡದ ಗೋಕರ್ಣದಲ್ಲಿ ನಸುಕಿನ ಜಾವದಿಂದಲೇ ಭಕ್ತರು ಆತ್ಮಲಿಂಗ ದರ್ಶನ ಪಡೆದರು. ಸಮುದ್ರ ಸ್ನಾನ ಮಾಡಿ ಆತ್ಮಲಿಂಗದ ದರ್ಶನ ಪಡೆದರು. ದೇವರಿಗೆ ಬಿಲ್ವಪತ್ರೆ, ಹೂವು ಸಲ್ಲಿಸಿ ಅಭಿಷೇಕ ಮಾಡಿದರು. ಚಿಕ್ಕಬಳ್ಳಾಪುರದ ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ನಿರಂತರವಾಗಿ ಅಭಿಷೇಕ, ಪೂಜೆ ಪುನಸ್ಕಾರಗಳು ನಡೆಯುತ್ತಿವೆ. ಇಂದು ಮತ್ತು ನಾಳೆ ಜಾತ್ರೆ ಇರೋದ್ರಿಂದ ಎರಡು ದಿನಗಳ ಕಾಲ ನಂದಿ ಗ್ರಾಮದಲ್ಲಿ ಬಾರ್ಗಳಿಗೆ ನಿರ್ಬಂಧ ವಿಧಿಸಲಾಗಿದೆ.
ಏಕಕಾಲದಲ್ಲಿ ಕೋಟಿ ಶಿವಲಿಂಗಗಳ ದರ್ಶನ ನೀಡುವ ವಿಶ್ವದ ಏಕೈಕ ಸ್ಥಳ ಕೋಟಿಲಿಂಗೇಶ್ವರ ಕ್ಷೇತ್ರದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ಭೂ ಕೈಲಾಸವೇ ಧರೆಗಿಳಿದು ಬಂದಂತಿತ್ತು. ಮುಂಜಾನೆಯಿಂದಲೇ ನೂರ ಎಂಟು ಅಡಿಯ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮತ್ತು ಅಲಂಕಾರ ಮಾಡಲಾಗಿತ್ತು. ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಿದ್ದ ಭಕ್ತಗಣ ಶಿವನ ನಾಮಸ್ಮರಣೆ ಮಾಡಿದರು. ಧಾರವಾಡದ ಲಕಮನಹಳ್ಳಿ ಬಡಾವಣೆಯಲ್ಲಿರುವ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಕ್ಷೀರಾಭಿಷೇಕ ನೆರವೇರಿಸಲಾಯಿತು. ಶಿವಮೊಗ್ಗದ ವಿನೋಬನಗರದ ಶಿವಾಲಯ ದೇವಸ್ಥಾನ, ಚಿತ್ರದುರ್ಗದ ನೀಲಕಂಠೇಶ್ವರ ದೇಗುಲ, ಬೆಳಗಾವಿಯ ಕಪಿಲೇಶ್ವರ ಮಂದಿರ ಹಾಗೂ ಮಂಗಳೂರಿನ ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ ಎಲ್ಲವೂ ಶಿವಮಯವಾಗಿತ್ತು. Bureau report, T V nine.